ಎಸ್ ಸ್ನೇಹಿತರೆ, ಇವತ್ತು ನೀವು ನೋಡಿರ್ತೀರ, ಆ್ಯಕ್ಚುಲಿ ನಮ್ಮ kichcha sudeep ಅವರು ಯಾವತ್ತು ಏನು ಮಾಡದೇ ಇರ್ತಕ್ಕಂಥದ್ದನ್ನು ಇವತ್ತು ಮಾಡಿದ್ರು. ಆದರೆ ಒಬ್ಬರಂತೂ ಬೇಜಾನ್ ಬೇಜಾರು ಮಾಡಿಕೊಂಡ್ರು. ಅದು ನಿಮಗೆಲ್ಲರೂ ಕೂಡ ಗೊತ್ತಿದೆ. ನಮ್ಮ ವರ್ತೂರಣ್ಣ ಯಾಕೆ ಅಂತ ಕೂಡ ನಾನು ತಿಳಿಸ್ತೀನಿ. ಆ್ಯಕ್ಚುಲಿ ಇವತ್ತು ಬಿಗ್ ಬಾಸಲ್ಲಿ ಊಟ ಇಲ್ಲ, ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ ಅಂತ ಎಲ್ಲರೂ ಪರದಾಡ್ತಾಯಿದ್ರು. ಪ್ರತಾಪಿಂದ ಹಿಡಿದು ವಿನಯ್ ಅವ್ರವರೆಗೂ ಕೂಡ ಗಲಾಟೆವರೆಗೂ ಕೂಡ ಹೋಗಿತ್ತು ಅದು. ಆದರೆ ನಮ್ಮ kichcha sudeep ಅವರು ಪ್ಲಾನ್ ಮಾಡಿದ್ದು ಏನಪ್ಪ ಅಂತಂದರೆ, ತಾವು ಅಡುಗೆ ಮಾಡಿ ಊಟವನ್ನು ಈ ಬಾರಿ ಕಳಿಸ್ಬೇಕು ಮನೆಗೆ ಅಂದ್ಬಿಟ್ಟು ಪ್ಲಾನ್ ಮಾಡಿದರು. ಅದೇ ರೀತಿ ಊಟವನ್ನು ಕಳಿಸ್ತಾರೆ. ಊಟವನ್ನು ಕಳಿಸ್ಬಿಟ್ಟು ಏನು ಮಾಡ್ತಾರೆ, ನಮ್ಮ ಬಿಗ್ ಬಾಸ್ ಅವ್ರು ಮಾತಾಡ್ತಾ ಇರ್ತಾರಲ್ವ ಮೈಕು, ಆ ಒಂದು ಮೈಕ್ ಹತ್ರ ಕೂತ್ಕೊಂಡು ನಮ್ಮ kichcha sudeep ಅವರು ಮಾತಾಡ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲರ ಹೆಸರನ್ನು ಕೂಡ ಹೇಳ್ತಾರೆ ನಮ್ಮ kichcha sudeep ಅವರು. ಆದರೆ ನಮ್ಮ vartur santosh ಅಣ್ಣ ಮಾತ್ರ ನನ್ನ ಹೆಸರು ಹೇಳಿಲ್ವಲ್ಲ kichcha sudeep ಸಾರು, ಹೊರಟೋಗ್ಬಿಟ್ರಲ್ಲ ಎಲ್ಲರ ಹೆಸರನ್ನು ಹೇಳ್ಬಿಟ್ಟು ಅಂದ್ಬಿಟ್ಟು ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಆದರೆ ಪಕ್ಕದಲ್ಲಿರ್ತಕ್ಕಂಥ ಅವಿನಾಶ್ ಅವರಾಗಿರ್ಬೋದು, ಪವಿ ಅವರಾಗಿರ್ಬೋದು, ಇವರೆಲ್ಲರೂ ಇಲ್ಲ ಇಲ್ಲ ಪವಿ ಆದ ಮೇಲೆ ನಿನ್ನ ಹೆಸರನ್ನು ಹೇಳಿದ್ರು ನಮ್ಮ kichcha sudeep ಅವರು ಅಂತ ಹೇಳ್ತಾ ಇರಬೇಕಾದ್ರೆ kichcha sudeep ಅವರು ಮೌನವಾಗಿದ್ದವರು ಮೌನ ಮುರಿದು, ವರ್ತೂರಣ್ಣ ಹಳ್ಳಿಯವರೇ, ನೀವು ನಮಗೆ ಚೆನ್ನಾಗಿ ಗೊತ್ತಿದೆ, ನಿಮ್ಮನ್ನು ನಾವು ಬಿಡೋಕ್ಕಾಗತ್ತಾ? ಆ್ಯಕ್ಚುಲಿ ನಿಮಗೆ ಮುದ್ದೆ ಫೇವರಿಟ್ ಅಂತ ಗೊತ್ತು, ಆದರೆ ಮುದ್ದೆನ ಕಳ್ಸೋಕ್ಕಾಗಲಿಲ್ಲ, ಕ್ಷಮೆ ಇರಲಿ ಅಂತ ನಮ್ಮ kichcha sudeep ಅವರು ಕೇಳ್ತಾರೆ. ಮತ್ತೊಮ್ಮೆ vartur santosh ಅಣ್ಣ, vartur santosh ಅವರನ್ನು ಮತ್ತೊಮ್ಮೆ ಉಚ್ಚರಿಸ್ತಾರೆ. ಎಸ್, ಅವಾಗ ಅವರಿಗೆ ನಮ್ಮ ವರ್ತೂರವರಿಗೆ ಆದಂಥ ಒಂದು ಸಂತಸ ಇದೆಯಲ್ವಾ, ನಿಜವಾಗ್ಲೂ ಅದಕ್ಕೆ ಬೆಲೆಯನ್ನು ಕಟ್ಟೋಕ್ಕಾಗಲ್ಲ. ನಾವು ಬೇಜಾರಲ್ಲಿ ಕೂತಿದ್ದಂಥವರಿಗೆ ಒಂದು ದೊಡ್ಡ ಚಿನ್ನದ ಗಣಿನೇ ಸಿಕ್ತಂಗೆ ಆಗ್ಬಿಡುತ್ತೆ ನಮ್ಮ ವರ್ತೂರವ್ರಿಗೆ. ಎಸ್, ಇದು ಆ್ಯಕ್ಚುಲಿ ಇವತ್ತು ನಡೆದಂಥದ್ದು. ಇದ್ರ ಬಗ್ಗೆ ನನಗಂತೂ ತುಂಬ ಖುಷಿಯಾಯಿತು. ನಿಮಗೇನು ಅನಿಸ್ತು? ಕಮೆಂಟ್.